ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ನಿಮ್ನ ದರ್ಪಣ. ಯಾವ ದರ್ಪಣ ಇದು? ನಿಮ್ನ ದರ್ಪಣ. ಯಾಕೆ ನಿಮ್ನ ದರ್ಪಣ ಅಂತ ಕರಿತೀವಿ ಅಂತಂದರೆ ಪ್ರತಿಫಲಿಸುವ ಮೇಲ್ಮೈ ಒಳಮುಖವಾಗಿ ಬಾಗಿದೆ. ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸಿ here, ಇದು ಪೀನ ದರ್ಪಣ. ಯಾಕೆ ಪೀನ ದರ್ಪಣ? ಯಾಕೆ? ಪ್ರತಿಫಲಿಸುವ ಮೇಲ್ಮೈ ಹೊರಮುಖವಾಗಿ ಬಾಗಿದೆ. ದರ್ಪಣ ಅಂದ್ರೇನು? ಗೋಳೀಯ ದರ್ಪಣ ಅಂದ್ರೇನು? ಪ್ರತಿಫಲಿಸುವ ಮೇಲ್ಮೈಯನ್ನು ಹೊಂದಿರುವ ವಕ್ರತಾ ಸಾಧನಗಳನ್ನು ಏನಂತ ಕರೀತಾರೆ? ಪ್ರತಿಫಲಿಸುವ ಮೇಲ್ಮೈಯನ್ನು ಹೊಂದಿರುವ ಸಾಧನಗಳನ್ನು ಗೋಳೀಯ ದರ್ಪಣಗಳೆಂದು ಕರೆಯುತ್ತಾರೆ. ಗೋಳಾಕಾರವಾಗಿರುವ ಪ್ರತಿಫಲಿಸುವ ಮೇಲ್ಮೈ ಹೊಂದಿರುವ ದರ್ಪಣಗಳನ್ನೇ ಗೋಳೀಯ ದರ್ಪಣಗಳಂತ ಕರೀತಾರೆ. ಅದರಲ್ಲಿ ಎರಡಿದಾವೆ, ನಿಮ್ನ ದರ್ಪಣ, ಪೀನ ದರ್ಪಣ. ಓಕೆ, ಈಗ ನಾನು ನಿಮ್ನ ದರ್ಪಣವನ್ನು ತೆಗೆದುಕೊಳ್ತಿದ್ದೇನೆ. ಇದು ಯಾವ ದರ್ಪಣ ನೋಡಿ, ಇದು ನಿಮ್ನ ದರ್ಪಣ. ಓಕೆ, ಈಗ ನಾವು ಒಂದೊಂದೇ ತಿಳ್ಕೊಂತ ಹೋಗೋಣ. ದರ್ಪಣದ ಧ್ರುವ ಅಂದ್ರೇನು? ಪ್ರತಿಫಲಿಸುವ ಮೇಲ್ಮೈಯ ಕೇಂದ್ರ ಭಾಗವನ್ನು, ಇಲ್ಲೇನು ಭಾಗ ಐತಿ ಇಲ್ಲಿ ಕಾಣಿಸುತ್ತಲ್ಲ ನೋಡಿದ್ರೇನ, ಇದನ್ನೇನಂತ ಕರೀತಾರೆ? ದರ್ಪಣ ಧ್ರುವ. ದರ್ಪಣದ ಪ್ರತಿಫಲಿಸುವ ಮೇಲ್ಮೈ ದರ್ಪಣದ ಕೇಂದ್ರ ಭಾಗವನ್ನೇ ದರ್ಪಣದ ಧ್ರುವ. ಇದು ದರ್ಪಣದ ಧ್ರುವ, ಇದು ನಿಮ್ನ ದರ್ಪಣದ ಧ್ರುವ. ಆಮೇಲೆ ಇನ್ನೊಂದು, ಓಕೆ, ಇದು ಪೀನ ದರ್ಪಣದ ಧ್ರುವ ಕಾಣಿಸ್ತಾ ಇದೆಯಲ್ಲ. ಇದನ್ನ ಏನಂತ ಗುರುತು ಮಾಡ್ತಾ ನಾವು? ಪಿ ಅಂತ ಗುರುತು ಮಾಡ್ತೀವಿ. ಸಿ ಅಂದ್ರೇನು? ವಕ್ರತಾ ಕೇಂದ್ರ. ವಕ್ರತಾ ಕೇಂದ್ರ ಅಂದ್ರೇನು? ದರ್ಪಣವು ವೃತ್ತದ ಒಂದು ಭಾಗವಾಗಿ ಹಿಂಗೆ ಬೆಳೆಸಿದ್ರೆ ವೃತ್ತ ಆಕತಿ ಅದು. ಇದನ್ನ ಹಿಂಗೆ ಬೆಳೆಸಿದ್ರೆ ಏನಾಕತ್ತೆ? ವೃತ್ತ ಆಗತ್ತೆ. ಕಾಣಿಸ್ತಾ ಇದೆಯಲ್ಲ, ಇದನ್ನ ಹಿಂಗೆ ಬೆಳೆಸಿದ್ರೆ ಏನಾಗುತ್ತೆ? ವೃತ್ತ ಆಗುತ್ತೆ ಹಿಂಗೆ ಬೆಳೆಸಿದ್ರೆ. ಓಕೆ, ಇದನ್ನೇನಂತ ಹಂಗಾರೆ ದರ್ಪಣವು ವೃತ್ತದ ಒಂದು ಭಾಗವಾಗಿರುತ್ತದೆ. ದರ್ಪಣದ ವೃತ್ತದ ಕೇಂದ್ರವನ್ನು ಏನಂತ ಕರೀತಾರೆ? ವಕ್ರತಾ ಕೇಂದ್ರ ಅಂತ ಕರೀತಾರೆ. ಇದನ್ನು ಸಿ ಅಕ್ಷರದಿಂದ ಗುರುತು ಮಾಡ್ತಾರೆ ಅಂತ ಹೇಳಿ.
ದರ್ಪಣದಲ್ಲಿ ವಕ್ರತಾ
ನಿಮ್ನ ದರ್ಪಣದಲ್ಲಿ ವಕ್ರತಾ ಕೇಂದ್ರ, ಇದು ನಿಮ್ನ ದರ್ಪಣ. ಓಕೆ, ನಿಮ್ನ ದರ್ಪಣ ವಕ್ರತಾ ಕೇಂದ್ರದ ಮುಂಭಾಗದ, ನಿಮ್ನ ದರ್ಪಣವು ವಕ್ರತಾ ಕೇಂದ್ರವು ದರ್ಪಣದ ಮುಂಭಾಗದಲ್ಲಿರುತ್ತದೆ. ಇದು ಪೀನ ದರ್ಪಣ. ಇದು ಕಾಣಿಸ್ತಾ ಇದೆಯಲ್ಲ ಪೀನ ದರ್ಪಣ. ಇದು ಪೀನ ದರ್ಪಣದಲ್ಲಿ ವಕ್ರತಾ ಕೇಂದ್ರವು ಇದು. ನಾವು ವೃತ್ತ ಹಿಂಗೆ ಬೆಳೆಸಿದ್ವಿ ಅಂತಂದರೆ ವಕ್ರತಾ ಕೇಂದ್ರ ದರ್ಪಣದ ಹಿಂಭಾಗದಲ್ಲಿ ಇಲ್ಲಿ ಬರುತ್ತೆ. ಓಕೆ, ಈಗ ನಾನು ಮೊದಲು ಪೀನ ದರ್ಪಣ ಹಂಗಾರೆ ಮತ್ತೇನು ಹೇಳಿದ್ವಿ? ವಕ್ರತಾ ತ್ರಿಜ್ಯ. ತ್ರಿಜ್ಯ ಅಂದ್ರೆ ಏನಪ್ಪ ಅಂತಂದರೆ
ಗೋಳೀಯ ದರ್ಪಣದ ಪ್ರತಿಫಲಿಸುವ ಭಾಗವನ್ನು ಹೊಂದಿರುವ ಗೋಳದ ತ್ರಿಜ್ಯವನ್ನು ದರ್ಪಣದ ವಕ್ರತಾ ತ್ರಿಜ್ಯ ಎಂದು ಕರೆಯುತ್ತಾರೆ. ಇದನ್ನು
ಆರ್ ಅಕ್ಷರದಿಂದ ಸೂಚನೆ ಮಾಡ್ತೇವೆ. ಹಾಗಾದ್ರೆ ಒಂದು ಸೆಕೆಂಡ್ ನಾ ಇಲ್ಲಿ ಹೇಳ್ತಾ ಇದ್ದೇನೆ, ಒಂದು ಸೆಕೆಂಡ್ ಎಲ್ಲ ಇನ್ನೊಂದ್ಸರಿ ಗಮನಿಸಿ. ವಕ್ರತಾ ತ್ರಿಜ್ಯ ಅಂದ್ರೆ ಏನಪ್ಪ ಅಂದ್ರೆ ಇದು ನಿಮ್ನ ದರ್ಪಣ. ಓಕೆ, ನಿಮ್ನ ದರ್ಪಣವು ವೃತ್ತದ ಒಂದು ಭಾಗವಾಗಿದೆ. ದರ್ಪಣದ ತ್ರಿಜ್ಯವನ್ನು ವಕ್ರತಾ ತ್ರಿಜ್ಯ ಅಂತ ಕರೀತದೇವೆ. ಪ್ರಧಾನಾಕ್ಷ ಅಂತ ಪ್ರಧಾನಾಕ್ಷ ಅಂದ್ರೆ ಏನಪ್ಪ ಅಂತಂದರೆ ದರ್ಪಣದ ಧ್ರುವ ಮತ್ತು ದರ್ಪಣದ ಕೇಂದ್ರದ ಮೂಲಕ ಹಾದು ಹೋಗುವ ಕಾಲ್ಪನಿಕ ರೇಖೆಯನ್ನು ಏನಂತ ಕರಿತೇವೆ ನಾವು? ಪ್ರಧಾನಾಕ್ಷ ಅಂತ. ಇದು ದರ್ಪಣದ ಧ್ರುವ ಇದು. ಓಕೆ, ಇದು ನಿಮ್ನ ದರ್ಪಣದ ಧ್ರುವ, ಇದು ಪೀನ ದರ್ಪಣದ ಧ್ರುವ. ಅದನ್ನು ಪ್ರಧಾನಾಕ್ಷ ಅಂತ ಕರಿತಿದ್ದೇವೆ. ಹಾಗಾದರೆ ಪ್ರಧಾನ ಪ್ರಧಾನ ಅಕ್ಷ ಅಂತ ಕರಿತೀವಿ. ನೆಕ್ಸ್ಟು ಸಂಗಮ ಬಿಂದು ಅಂದ್ರೆ ಏನು? ಈಗ ಇಲ್ಲಿ ನಾನು ನಿಮಗೆ ಸಂಗಮ ಬಿಂದು ಅದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ತದೆ. ಓಕೆ, ನಾನು ನಿಮ್ನ ದರ್ಪಣವನ್ನು ಕೈ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬೆಳಕಿನ ಕಿರಣಗಳನ್ನ ಬಿಡ್ತಾನೆ ನೋಡ್ರಿ. ಓಕೆ, ಇಲ್ಲಿ ನಾನು ಬೆಳಕಿನ ಕಿರಣಗಳನ್ನ, ನಾನು ನಿಮ್ನ ದರ್ಪಣದ ಮೇಲೆ ಬೆಳಕಿನ ಕಿರಣಗಳನ್ನ ಬಿಟ್ಟಿದ್ದೇನೆ ನೋಡಿ. ಇಲ್ಲಿ ಕ್ಲೀನ್ ನೀವು ಐಡೆಂಟಿಫೈ ಮಾಡ್ಬೋದು ವಿದ್ಯಾರ್ಥಿಗಳೇ. ಏನು ಐಡೆಂಟಿಫೈ ಮಾಡ್ಬೋದಪ್ಪ ಅಂತಂದರೆ ನೋಡ್ರಿ, ಕಾಣಿಸ್ತಾ ಇದೆಯಲ್ಲ? ಇದರಲ್ಲಿ ನಿಮ್ನ ದರ್ಪಣ ತನ್ನ ಮೇಲೆ ಬಿದ್ದಂಥ ಬೆಳಕಿನ ಕಿರಣಗಳನ್ನು ಈ ಕ್ಲೀನಾಗಿ ಕಾಣಿಸುತ್ತೆ ನೋಡ್ರಿ. ನಿಮ್ನ ದರ್ಪಣ ಏನು ಮಾಡುತ್ತೆ ಅಂತಂದರೆ ತನ್ನ ಮೇಲೆ ಬಿದ್ದಂಥ ಬೆಳಕಿನ ಕಿರಣಗಳನ್ನು ಏನು ಮಾಡುತ್ತೆ? ಒಂದು ಬಿಂದುವಿನ ಮೇಲೆ, ಪ್ರಧಾನ ಅಕ್ಷದ ಒಂದು ಬಿಂದುವಿನ ಮೇಲೆ ಕೇಂದ್ರೀಕರಿಸಿದೆ. ಅದನ್ನು ಏನಂತ ಕರೀತಿದ್ದಾರೆ? ಅದನ್ನೇನಂತ ಕರೀತಿದ್ದಾರೆ? ಸಂಗಮ ದೂರ ಅಥವಾ ಸಂಗಮ ಬಿಂದು ಅಂತ ಕರೀತದೇವೆ. ಇದು ಸಂಗಮ ಬಿಂದು. ಇಲ್ಲಿ ನಾನು ಬಟ್ ಮಾಡಿ ತೋರಿಸಿದ್ದೇನಲ್ಲ. ಓಕೆ ನೋಡಿ, ಓಕೆ, ಇಲ್ಲಿ ಕಾಣಿಸ್ತಾ ಇದೆ ನೋಡ್ರಿ, ಕಾಣಿಸ್ತಾ ಇದೆಯಲ್ಲ? ಈ ಕಾಣಿಸ್ತಾ ಇದೆ ನೋಡ್ರಿ. ಹಾಂ, ಅದೆಲ್ಲಿದೆ? ಪ್ರಧಾನ ಅಕ್ಷದ ಒಂದು ಬಿಂದುವಿನ ಮೇಲೆ. ಹಂಗಾರೆ ಪ್ರಧಾನ ಅಕ್ಷ ಅಂದ್ರೆ ಏನು? ಇದೇನಿಲ್ಲಿ ಮಧ್ಯದ ಒಂದು ಗೆರೆ ಹೋಗ್ತಾ ಇದೆಯಲ್ಲ, ಕಾಣಿಸ್ತಾ ಇದೆಯಲ್ಲ ಮಧ್ಯದ ಗೆರೆ? ಈ ಮಧ್ಯದ ಗೆರೆ ಈಗ ನೋಡ್ರಿ, ಮಧ್ಯದ ಗೆರೆ ಏನಿದೆಯಲ್ಲ, ಈ ಮಧ್ಯದ ಗೆರೆ ಎಲ್ಲಿಯೂ ಏನಾಗೈತಿ, ಅದೇ ದಾರಿಯಲ್ಲೇ ಪುನಃ ವಾಪಸ್ ಬಂದಿದೆ, ಹೌದಾ? ದರ್ಪಣಕ್ಕೆ ಅಪ್ಪಳಿಸಿ ಪ್ರತಿಫಲಿಸಿ ಅದೇ ಸರಳ ರೇಖೆಯಲ್ಲಿ ವಾಪಸ್ ಬಂದಿದೆ. ಅದನ್ನು ಪ್ರಧಾನ ಅಕ್ಷ ಅಂತ ಕರಿತದೆ ನಾವು. ಪ್ರಧಾನ ಅಕ್ಷ ಅಂದ್ರೆ ಏನು? ಗೋಳೀಯ ದರ್ಪಣದ, ಒಂದು ಸೆಕೆಂಡ್ ನಾನು ರಿಪೀಟ್ ಮಾಡ್ತೀನಿ. ಗೋಳೀಯ ದರ್ಪಣದ ಕೇಂದ್ರ ಸಿ ಮತ್ತು ದರ್ಪಣ ಧ್ರುವದ ಮೂಲಕ ಹಾದು ಹೋಗುವ ಸರಳ ರೇಖೆಯ ಪ್ರಧಾನ ಅಕ್ಷ ಅಂತ ಕರಿತೀವಿ. ಇದೇ ಪ್ರಧಾನ ಅಕ್ಷ ಮಧ್ಯದ್ದು. ಹಂಗಾರೆ ಪ್ರಧಾನ ಅಕ್ಷ ಯಾವುದು? ಮಧ್ಯೆ ಏನಿದೆಯಲ್ಲ ಇದೇ ಪ್ರಧಾನ ಅಕ್ಷ ಇದು. ಅರ್ಥ ಆಯ್ತಾ? ಮಧ್ಯದ ಪ್ರಧಾನ ಅಕ್ಷ ಇದು. ಇದೇನಿದೆಯಲ್ಲ ಇದು ನೋಡ್ರಿ, ಅದೇ ಭಾಗದಲ್ಲೇ ವಾಪಸ್ ಬಂದಿದೆ ಇದು, ಅಲ್ವಾ? ಇದೇ ಪ್ರಧಾನ ಅಕ್ಷ. ಹಾಗಾದ್ರೆ ದರ್ಪಣದ ಧ್ರುವ ಅಂದ್ರೆ, ದರ್ಪಣದ ತ್ರಿಜ್ಯ ಅಂದರೆ ಯಾವುದು? ದರ್ಪಣದ ತ್ರಿಜ್ಯ ಅಂದರೆ ಇದು ಪ್ರಧಾನ ಅಕ್ಷ. ಹಾಗಾದ್ರೆ ಸಂಗಮ ಬಿಂದು ಅಂದ್ರೇನು? ದರ್ಪಣದ ಮೇಲೆ ಬಿದ್ದಂಥ ಬೆಳಕಿನ ಕಿರಣಗಳು ಪ್ರಧಾನ ಅಕ್ಷದ ಒಂದು ಬಿಂದುವಿನ ಮೇಲೆ ಕೇಂದ್ರೀಕರಿಸಿವೆ. ಇಲ್ಲಿ ಕೇಂದ್ರೀಕರಿಸಿದ ತಾನೆ? ಇಲ್ಲಿ ನೋಡ್ರಿ, ಅದೇ ಕಾಣಿಸ್ತಾ ಇದೆಯಲ್ಲ, ನಾ ಇಲ್ಲಿ ಬೆರಳನ್ನು ತೋರಿಸಿದೆ ನೋಡ್ರಿ, ಇಲ್ಲಿ ಕೇಂದ್ರೀಕರಿಸಿದಾವಲ್ಲ, ಇದನ್ನ ಏನಂತ ಕರೀತಿದ್ದಾರೆ? ಸಂಗಮ ಬಿಂದು, ಎಫ್ ಅಂತ ಗುರ್ತು ಮಾಡ್ತಾರೆ. ಏನು ಸಂಗಮ ಬಿಂದು ಅಂದ್ರೆ ಏನು? ದರ್ಪಣದ ಮೇಲೆ ಬಿದ್ದಂಥ ಬೆಳಕಿನ ಕಿರಣಗಳು ಪ್ರಧಾನಾಕ್ಷದ ಬಿಂದುವಿನ ಮೇಲೆ, ಒಂದು ಬಿಂದುವಿನ ಮೇಲೆ ಛೇದಿಸುತ್ತವೆ. ಇದನ್ನ ಏನಂತ ಕರಿತೇವೆ? ಸಂಗಮ ಬಿಂದು ಅಂತ ಕರಿತೇವೆ. ಸಂಗಮ ದೂರ ಅಂದ್ರೆ ಏನು? ದರ್ಪಣದ ಧ್ರುವ ಮತ್ತು ಸಂಗಮ ಬಿಂದುವಿನ ನಡುವಿನ ದೂರವೇ ಸಂಗಮ ದೂರ. ಅದನ್ನು ಸ್ಮಾಲ್ ಎಫ್ ಅಂತ ಗುರ್ತು ಮಾಡ್ತಿದ್ದಾರೆ. ಅರ್ಥ ಆಯ್ತಾ?
ಓಕೆ, ಮತ್ತೆ ಅಪರ್ಚರ್ ಅಂದರೆ ಇದ್ರ ವ್ಯಾಸ, ಇದು ಕಾಣಿಸ್ತಾ ಇದೆಯಲ್ಲ, ಇದರ ವ್ಯಾಸ. ಹಾಗಾದ್ರೆ ಇಲ್ಲಿ ನೀವೇನು ಐಡೆಂಟಿಫೈ ಮಾಡಿದಿರಪ್ಪ ಅಂತಂದರೆ ನೋಡ್ರಿ, ಇದರಲ್ಲಿ ಈ ಪ್ರಯೋಗದಲ್ಲಿ ನೋಡ್ರಿ, ಪ್ರಧಾನ ಅಕ್ಷ ಒಂದು ಗುರುತು ಮಾಡಿದ್ರಿ, ಸಂಗಮ ಬಿಂದುವನ್ನು ಗುರುತು ಮಾಡಿದ್ರಿ, ಸಂಗಮ ದೂರ ಗುರುತು ಮಾಡಿದ್ರಿ, ಹೌದ್ ತಾನೆ? ಆಮೇಲೆ ದರ್ಪಣದ ತ್ರಿಜ್ಯನ ಗುರುತು ಮಾಡಿದ್ರಿ. ದರ್ಪಣದ ತ್ರಿಜ್ಯ ಅಂದ್ರೆ ಏನು? ದರ್ಪಣ ವೃತ್ತದ ಒಂದು ಭಾಗ ಆಗಿದೆ. ದರ್ಪಣದ ತ್ರಿಜ್ಯವನ್ನು ವಕ್ರತಾ ತ್ರಿಜ್ಯ ಅಂತ ಕರಿತೇವೆ, ಅದನ್ನು ಆರ್ ಅಂತ ಗುರುತು ಮಾಡ್ತೇವೆ ಅಂತ ಹೇಳಿದ್ವಿ, ಹೌದಾ? ನೋಡ್ರಿ, ಆರ್ ಅಂದರೆ ಇಲ್ಲಿಗಾಗುತ್ತೆ, ಈ ಭಾಗಕ್ಕಾಗುತ್ತೆ, ಹೌದಾ? ಆರ್ ಮತ್ತು ಸ್ಮಾಲ್ ಎಫ್ ಇವುಗಳ ನಡುವಿನ ಸಂಬಂಧ ಏನು? ವಕ್ರತಾ ತ್ರಿಜ್ಯ ಮತ್ತು ಸಂಗಮ ದೂರದ ಸಂಬಂಧ ಅಂದ್ರೆ ಏನಪ್ಪ ಅಂತಂದ್ರೆ, ವಕ್ರತಾ ತ್ರಿಜ್ಯ ಇಲ್ಲಿ ಬರ್ತೈತಿ, ಸಂಗಮ ದೂರ ಇಲ್ಲಿ ಬರುತ್ತೆ, ಹೌದಾ? ಈ ಬಿಂದುಗೆ ಬರುತ್ತೆ. ಹಂಗಾರೆ ಆರ್ ಇದು ನೋಡ್ರಿ, ಈ ವಕ್ರತಾ ತ್ರಿಜ್ಯ ಅಂದ್ರೆ ಇಲ್ಲಿ ಬಂತು, ಹೌದಾ? ವಕ್ರತಾ ತ್ರಿಜ್ಯ ನೋಡಿ, ವಕ್ರತಾ ತ್ರಿಜ್ಯ ಇಲ್ಲಿ ಬರುತ್ತೆ, ಹೌದಾ? ಸಂಗಮ ದೂರ ಇಲ್ಲಿ ಬರುತ್ತೆ. ಹಾಗಾದ್ರೆ ವಕ್ರತಾ ತ್ರಿಜ್ಯ ಸಂಗಮ ದೂರದ ಎಷ್ಟರಷ್ಟಿದೆ? ಎರಡರಷ್ಟಿದೆ. ಆದ್ದರಿಂದ R is equal to F, R is equal to F. ಅರ್ಥ ಆಯ್ತಲ್ಲ? ಕ್ಲೀನಾಗಿ ಕಾಣಿಸ್ತಾ ಇದೆಯಲ್ಲ? ಓಕೆ, ಇದನ್ನೇ ನಾನು ನಿಮ್ನ ದರ್ಪಣ ಉಪಯೋಗಿಸಲಿ, ಪೀನ ದರ್ಪಣ ಉಪಯೋಗಿಸ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತಂದು. ಓಕೆ, ನೋಡಿ ಇಲ್ಲಿ ಒಬ್ರು ಯಾರಾದರೂ ಒಬ್ಬ ನೀವು ಹಂಗಾರೆ ಒಬ್ಬ ವಿದ್ಯಾರ್ಥಿನ ಬಂದು ಇದನ್ನು ಗುರುತು ಮಾಡ್ರಿ ನೋಡೋಣ. ಇಲ್ಲಿ ನಿಬ್ಬರ್ನ ಇಲ್ಲಿ ಪ್ರಧಾನ ಅಕ್ಷ ಯಾವ್ದು ಹೇಳ್ರಿ ನೋಡೋಣ. ಇಲ್ಲಿ ಪ್ರಧಾನ ಅಕ್ಷ, ಈ ಮೂರಲ್ಲಿ ಪ್ರಧಾನ ಅಕ್ಷ ಯಾವ್ದು ಹೇಳಬೇಕು ಬಂದು ನೋಡಿ. ಇದು ಪ್ರಧಾನ ಅಕ್ಷ ಅಲ್ವಾ? ನೀವು ಹೇಳಿ.
ಪ್ರಧಾನ ಅಕ್ಷ ಇದೆ ಸರ್.
ಅದು ಪ್ರಧಾನ ಅಕ್ಷ. ಯಾಕೆ ಅಂತಂದರೆ ಎಲ್ಲಿ ಯಾವ್ದು ಹೋಗಿದೆ ಹೇಳಿ ನೋಡೋಣ. ಅದು ದರ್ಪಣದ ವಕ್ರತಾ ಕೇಂದ್ರ ಮತ್ತು ದರ್ಪಣ ಧ್ರುವದ ಮೂಲಕ ಹಾದು ಹೋಗಿದೆ, ಸರಳ ರೇಖೆಯಾಗಿದೆ ಅಲ್ವಾ?
ಸರಳ ರೇಖೆ.
ಈಗ ಗುರ್ತು ಮಾಡಿ. ಹಂಗಾರೆ ಸಂಗಮ ಬಿಂದು ಎಲ್ಲಿದೆ ಗುರ್ತು ಮಾಡಿ, ನೀವು ಗುರ್ತು ಮಾಡಿ. ಸಂಗಮ ಇಲ್ಲಿ ಗುರ್ತು ಮಾಡಿ ನಮ್ಮ ಚಿತ್ರದಲ್ಲಿ.
ಕಿರಣಗಳ ಪ್ರಧಾನ
ಬೆಳಕಿನ ಕಿರಣಗಳ ಪ್ರಧಾನ ಅಕ್ಷದ ಒಂದು ಬಿಂದುವಿನ ಮೇಲೆ ಏನಾಗಿದ್ದಾವೆ?
ಛೇದಿಸುತ್ತವೆ ಅಥವಾ ಸಂಧಿಸುತ್ತವೆ.
ಛೇದಿಸಿದವೆ. ಎಲ್ಲಿ ಛೇದಿಸಿದವೆ ಗುರ್ತು ಮಾಡಿ, ಎಲ್ಲಿ ಛೇದಿಸಿದವೆ ಗುರ್ತು ಮಾಡಿ. ಹಾಂ, ಎಸ್ ಎಸ್, ಅದೇ ಏನದು?
ಛೇದಿಸುವೆ ಅಥವಾ ಸಂಧಿಸುವೆ.
ಸಂಗಮ ಬಿಂದು. ಸಂಗಮ ದೂರ ಅಂದ್ರೆ ಎಲ್ಲಿಂದ ಎಲ್ಲಿ ದೂರ ಅದು ತೋರಿಸಿ.
ಇಲ್ಲಿಂದ ಇಲ್ಲಿ ಮಠ,
ಇಲ್ಲಿಂದ ಹಿಡಿದು ಇಲ್ಲಿ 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 ಇದೇನು ಸಂಧಿಸಿದೆಯಲ್ಲ, ಇಲ್ಲಿ ಇರ್ತಕ್ಕಂಥ ದೂರವೇ ಸಂಗಮ ದೂರ.
ಇಲ್ಲಿ ಮಠ ಸಂಗಮ ದೂರ.
ಅರ್ಥ ಆಯ್ತಾ? ಇದು ನಿಮ್ನ ದರ್ಪಣದ್ದಾಯ್ತು. ನಿಮ್ನ ದರ್ಪಣದಲ್ಲಿ ಹಂಗಾರೆ ವಕ್ರತಾ ಕೇಂದ್ರ ದರ್ಪಣದ ಮುಂಭಾಗದಲ್ಲಿರುತ್ತೆ. ಈಗ ಪೀನ ದರ್ಪಣ ತೆಗೆದುಕೊಳ್ತಾ ನೋಡ್ರಿ. ಓಕೆ, ಪೀನ ದರ್ಪಣ ನೋಡ್ರಿ, ಬೆಳಕಿನ ಕಿರಣಗಳು ಕೇಂದ್ರೀಕರಿಸುತ್ತಾ ನೀವು ವಿಕೇಂದ್ರೀಕರಿಸಿದೆ ಇದು.
ವಿಕೇಂದ್ರೀಕರಿಸಿದೆ.
ಹಾ ನೋಡ್ರಿ, ಮುಂದಕ್ಕೆ ಈ ಕಡೆ. ಹಾಂ ಎಸ್, ಬೆಳಕಿನ ಕಿರಣ ಏನಾಗಿದಾವಪ್ಪ ಅಂತಂದರೆ ವಿಕೇಂದ್ರೀಕರಣಗೊಂಡಿದ್ದಾವೆ ನೋಡ್ರಿ, ಹೌದಾ? ನೋಡ್ರಿ, ಬೆಳಕಿನ ಕಿರಣಗಳು ಏನಾಗಿದ್ದಾವೆ? ವಿಕೇಂದ್ರೀಕರಣಗೊಂಡಿದೆ ನೋಡ್ರಿ ಇಲ್ಲದೆ.
ನೋಡಿ, ಭಾಳ ಕ್ಲಿಯರ್ ಕಾಣಿಸುತ್ತೆ ನೋಡ್ರಿ ಅಲ್ವಾ? ಬೆಳಕಿನ ಕಿರಣಗಳು ಏನಾಗಿದ್ದಾವೆ? ವಿಕೇಂದ್ರೀಕರಣಗೊಂಡಿದ್ದಾವೆ, ಹೌದಾ? ಇಲ್ಲಿ ಕೂಡ ನಾವೇನು ಮಾಡ್ಬೋದು ಅಂತಂದರೆ ವಿದ್ಯಾರ್ಥಿಗಳೇ, ಏನೋ ವಕ್ರತಾ ಕೇಂದ್ರ, ಆಮೇಲೆ ಸಂಗಮ ಬಿಂದು, ಓಕೆ, ಆಮೇಲೆ ಸಂಗಮ ದೂರ, ಇವುಗಳನ್ನು ಗುರುತು ಮಾಡ್ಬೋದು. ಇದು ನಿಮ್ನ ದರ್ಪಣ ಬೆಳಕಿನ ಕಿರಣಗಳು ಏನು ಮಾಡಿದೆ? ನೋಡಿ ಇಲ್ಲದೆ ಕ್ಲೀನಾಗಿ ವಿಕೇಂದ್ರೀಕರಣಗೊಂಡಿರೋದು ಕಾಣಿಸುತ್ತೆ ನೋಡ್ರಿ, ಕಾಣಿಸುತ್ತೆ ಅಲ್ವಾ? ಹಂಗಾರೆ ನಿಮ್ನ ದರ್ಪಣ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸಿದ್ರೆ ಪೀನ ದರ್ಪಣ ಬೆಳಕಿನ ಕಿರಣಗಳನ್ನು ವಿಕೇಂದ್ರೀಕರಿಸುತ್ತೆ. ಅರ್ಥ ಆಯ್ತಾ? ನೋಡ್ರಿ, ಬೆಳಕಿನ ಕಿರಣ ಹೇಗೆ ವಿಕೇಂದ್ರೀಕರಿಸಿದೆ ಇದು ಕಾಣಿಸುತ್ತಲ್ವಾ? ಈ ನೋಡ್ರಿ, ಭಾಳ ಕ್ಲಿಯರ್ ಕಾಣಿಸುತ್ತೆ ಅಲ್ವಾ? ಓಕೆ, ಬಂದು ಇದು ನಿಮ್ನ ದರ್ಪಣ ಕಾಣಿಸ್ತಾ ಇದೆಯಲ್ಲ ಇದು? ಇದು ನಿಮ್ನ ದರ್ಪಣ. ಈ ದಿನ ನಾವು ನಿಮ್ನ ದರ್ಪಣದ ಮೂಲಕ ವಿವಿಧ ಸ್ಥಳದಲ್ಲಿ ಉಂಟಾಗುವ ಪ್ರತಿಬಿಂಬ ಮತ್ತು ಅದರ ಗಾತ್ರ ಮತ್ತು ಸ್ವಭಾವ ತಿಳ್ಕೊಳ್ಳೋಣ. ಓಕೆ, ಈಗ ಸ್ಟಾರ್ಟ್ ಮಾಡ್ತೀನಿ ನೋಡಿ. ನಿಮ್ನ ದರ್ಪಣವನ್ನು ಇಲ್ಲಿ ಇರಿಸಿದ್ದೀನಿ. ನಾವು ಏನು ಮಾಡ್ತೇವೆ ಅಂತಂದರೆ, ಚಂದನ, ನೀನು ಈ ದೀಪವನ್ನು ಆಗಲಿ ಹೆಂಗೆ ಹಿಂದಕ್ಕೆ ಸರ್ಸ್ಕೋತಾ ಹೋಗಬೇಕು. ನಾನು ಅದು ಎಲ್ಲಿವರೆಗೆ ಹಿಂದಕ್ಕೆ ಸರಿಸ್ಬೇಕು ಅಂತಂದರೆ, ಚಿಕ್ಕದಾದ ಪ್ರತಿಬಿಂಬ ಬರೋ ಥರ ಹಿಂದಕ್ಕೆ ತೆಗೆದುಕೊಂಡೋಗಿ, ಹಾಗೇ ಹಿಂದಕ್ಕೆ ತೆಗೆದು ನಿಧಾನ, ಒಂದು ಸೆಕೆಂಡ್, ಚಿಕ್ಕದಾದ ಪ್ರತಿಬಿಂಬ ನನಗೆ ಕಾಣಿಸ್ಬೇಕು ಅಲ್ಲಿವರೆಗೂ ನೀವು. ಓಕೆ, ಓಕೆ, ನೀವು ಅದನ್ನು ಹಿಂದಕ್ಕೆ ತೆಗೆದುಕೊಂಡೋಗಿ. ನಾನೀಗ ಸಿ ಅನ್ನ ಗುರುತು ಮಾಡ್ಕೊಂಡು, ಸಿ ಅಂದ್ರೆ ಏನು? ವಕ್ರತಾ ಕೇಂದ್ರ. ಮೊದಲು ಸಂಗಮ ಬಿಂದುವನ್ನು ಗುರುತು ಮಾಡ್ಕೊಳ್ತದ ನಾನೀಗ. ಒಬ್ಬ ವಿದ್ಯಾರ್ಥಿನಿ ಆ ಮೇಣದ ಬತ್ತಿಯನ್ನ ಆ ಕಡೆ ಮೇಣದ ಬತ್ತಿಯನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸ್ಕ್ರೀನ್ ಮೇಲೆ ಸಣ್ಣದಾದ ಚುಕ್ಕೆ ಗಾತ್ರದ ಪ್ರತಿಬಿಂಬ ಮೂಡಿದೆ ನೋಡ್ರಿ. ಚುಕ್ಕೆ ಗಾತ್ರದ ಪ್ರತಿಬಿಂಬ ಮೂಡಿದೆ ತಾನೇ? ಅಲ್ಲಿವರೆಗೆ ಸ್ಕ್ರೀನ್ ಸರಿಸ್ಬೇಕು ನಾವು. ನೋಡಿ, ಚುಕ್ಕೆ ಗಾತ್ರ ಎಲ್ಲಿ ಬರುತ್ತಲ್ಲ ಅಲ್ಲಿ ನಿಲ್ಲಿಸಬೇಕು. ಬಂದಿದೆ ಅಲ್ಲ, ಚುಕ್ಕೆ ಗಾತ್ರ ಇಲ್ಲಿ ಬಂದಿದೆ ನೋಡಿ. ಇಲ್ಲಿಗೆ ಹೆಚ್ಚಿಗೆ ದೊಡ್ಡದಾಗಿದೆ, ಇಲ್ಲಿ ಕೂಡ ದೊಡ್ಡದಾಗಿದೆ. ಚುಕ್ಕೆ ಗಾತ್ರದ ಪ್ರತಿಬಿಂಬಕ್ಕೆ ನಿಲ್ಲಿಸಿ ಅಲ್ಲಿ ಒಂದು ಗೆರೆಯನ್ನೇ ಎಳಿಬೇಕು. ನೋಡಿ, ಇಲ್ಲಿ ಚುಕ್ಕೆ ಗಾತ್ರ ಬಂದಿದೆ. ಇದು ದೊಡ್ಡದಾಯ್ತು, ಮತ್ತೆ ಈ ಕಡೆಗೆ ಹೋದಂಗೆ ದೊಡ್ಡದಾಯ್ತು. ನೋಡಿ, ಚುಕ್ಕೆ ಗಾತ್ರ ಎಲ್ಲಿ ಬಂತಲ್ಲ ಅಲ್ಲಿ ನಿಲ್ಲಿಸೋಣ, ಅಲ್ಲಿ ಒಂದು ಗೆರೆಯನ್ನ ಎಳೆಯೋಣ. ಓಕೆ, ಒಂದು ಸಮಾಂತರವಾದಂಥ ಗೆರೆಯನ್ನ ಎಳೆದ್ವಿ. ಇದನ್ನ ಏನಂತ ಗುರುತು ಮಾಡೋಣ? Capital F. Capital F ಅಂದ್ರೆ ಏನು? ಸಂಗಮ ಬಿಂದು. ಸಂಗಮ ಬಿಂದು ಅಂದ್ರೆ ಏನು? ನಿಮ್ನ ದರ್ಪಣದ ಮೇಲೆ ಬಿದ್ದ ಬೆಳಕಿನ ಕಿರಣಗಳು ಪ್ರಧಾನ ಅಕ್ಷದ ಮೇಲೆ ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಅದನ್ನ ಏನಂತ ಕರಿತದ ನಾವು? ಸಂಗಮ ಬಿಂದು ಅಂತ ಕರಿತದವಿ. ಹಂಗಾರೆ ಇಲ್ಲಿ ನಾವು ಎಫ್ ಅಂತ ಗುರುತು ಮಾಡ್ಕೊಂಡ್ವಿ. ಎಫ್ ತೋರಿಸಿ ಅದನ್ನ. ಎಫ್ ಅಂತ ಗುರುತು ಮಾಡ್ಕೊಂಡ್ವಿ ಅಲ್ವಾ? ಎಸ್, ಇಲ್ಲಿ ದರ್ಪಣವನ್ನ ಇರಿಸಿದೀವಿ, ಇಲ್ಲಿ ಎಫ್ ಅಂತ ಗುರುತು ಮಾಡ್ಕೊಂಡ್ವಿ. ಹಾಗಾದ್ರೆ ಸಿ, ಸಿ ಅಂದ್ರೆ ಏನು? ವಕ್ರತಾ ಕೇಂದ್ರ. ನೀವು ಅಲ್ಲೇ ಹಿಡಿದಿಟ್ಕೊಳ್ರಿ, ಮೇನ್ ಕ್ಯಾಂಡ್ಲ ಹಾಗೇ ಇರಬೇಕು. ವಕ್ರತಾ ಕೇಂದ್ರವನ್ನು ಗುರುತು ಮಾಡ್ಕೊಳ್ಳೋಣ. ಇದು ಪಿ, ವಕ್ರತಾ ಕೇಂದ್ರ ಎಷ್ಟಿರುತ್ತಪ್ಪ ಅಂತಂದ್ರೆ, ವಕ್ರತಾ ಕೇಂದ್ರ ಈ ಸಂಗಮ ಏನಾಗಿರುತ್ತೆ? ವಕ್ರತಾ ಕೇಂದ್ರ ಈಗ ನಾವು ಇದನ್ನ ಇದರ ಅಳತೆ ಎರಡರಷ್ಟು ತೆಗೆದುಕೊಳ್ತದವೆ. ಎಷ್ಟು ತೆಗೆದುಕೊಳ್ತದವೆ? ಇದರ ಅಳತೆಯ ಎರಡರಷ್ಟು ತೆಗೆದುಕೊಳ್ತದವೆ. ಓಕೆ, ಈಗ ನಾವು ವಕ್ರತಾ ಕೇಂದ್ರವನ್ನು ಗುರುತು ಮಾಡ್ಕೊಳ್ತದವೆ. ವಕ್ರತಾ ಕೇಂದ್ರ ಸಂಕೇತ ಏನು? ಸಿ. ಸಿ ಇದರ ಎರಡರಷ್ಟು ತೆಗೆದುಕೊಳ್ತದೆ. ಯಾವುದು? ಎಫ್ನ ಎರಡರಷ್ಟು. ಇಲ್ಲಿ ಎಫ್ ಇದೆ, ಇದು ಏನಾಗಿದೆ? ಇದು ಎಫ್, ಇದರ ಎರಡರಷ್ಟು ಅಂದ್ರೆ ಸರಿ ಸುಮಾರು ನೋಡಿ, ನಾನು ಯಾವ ರೀತಿ ತೆಗೆದುಕೊಳ್ತೇನೆ ಅಂದ್ರೆ ಇದರ ಎರಡರಷ್ಟು ತೆಗೆದುಕೊಂಡೆ, ಅಂದಾಜು ಇದರ ಎರಡರಷ್ಟು ತೆಗೆದುಕೊಂಡು ಇದೇನಾಯ್ತು? ಇದು ಸಿ. ಈಗ ನೋಡಿ, ಅನಂತ ದೂರದಲ್ಲಿ ಕ್ಯಾಂಡಲ್ ಅನ್ನ ಹಿಡಿದಿದ್ದಾರೆ. ಅನಂತ ದೂರದಲ್ಲಿ ಅಲ್ಲಿ ಕ್ಯಾಂಡಲ್ ಫೋಕಸ್ ಮಾಡಿ. ಎಸ್ ನೋಡಿ, ಅನಂತ ದೂರದಲ್ಲಿ ಕ್ಯಾಂಡಲ್ ಇದೆ ಅಲ್ವಾ? ಅನಂತ ದೂರದಲ್ಲಿದ್ದಾಗ ಏನು ಪ್ರತಿಬಿಂಬ ಎಲ್ಲಿ ಮೂಡಿದೆ ಹೇಳ್ರಿ ನೋಡೋಣ. ಪ್ರತಿಬಿಂಬ ಎಲ್ಲಿ ಮೂಡಿದೆ? ಎಫ್ನ ಮೇಲೆ ಮೂಡಿದೆ. ಪ್ರತಿಬಿಂಬ ಎಲ್ಲಿ ಮೂಡಿದೆ? ಎಫ್ನ ಮೇಲೆ ಮೂಡಿದೆ. ಸ್ವಭಾವ ಏನ್ ಹೇಳ್ರಿ? ಸತ್ಯನ ಮಿಥ್ಯನ? ಸತ್ಯ ಅಂದ್ರೆ ಏನು? ಪರದೆಯ ಮೇಲೆ ಸೆರೆ ಹಿಡಿತಕ್ಕಂಥದ್ದು ಸತ್ಯ ಪ್ರತಿಬಿಂಬ. ಪರದೆಯ ಮೇಲೆ ಮೂಡದೇ ಇರ್ತಕ್ಕಂಥದ್ದು ಮಿಥ್ಯ ಪ್ರತಿಬಿಂಬ. ಅರ್ಥ ಆಯ್ತಾ? ಇಲ್ಲಿ ಸತ್ಯನ ಮಿಥ್ಯನ ಹೇಳಿ ನೋಡೋಣ.
ಸತ್ಯ.
ಸತ್ಯವಾಗಿದೆ. ತಲೆ ಕೆಳಗಾಯ್ತಾ ತಲೆ ಮೇಲಾಯ್ತಾ?
ತಲೆ ಕೆಳಗಾದ.
ನೋಡ್ರಿ, ತಲೆ ಕೆಳಗಾದ ಪ್ರತಿಬಿಂಬ ಇದೆ, ಸತ್ಯವಾಗಿದೆ. ಗಾತ್ರ ಅತಿ ಚಿಕ್ಕ ಚುಕ್ಕೆ ಗಾತ್ರದ. ಓಕೆ, ಈಗ ಏನ್ ಮಾಡ್ತಾರೆ ನಮ್ಮ ವಿದ್ಯಾರ್ಥಿನಿ ಏನ್ ಮಾಡ್ತಾಳಪ್ಪ ಅಂದ್ರೆ ಸ್ವಲ್ಪ ಕ್ಯಾಂಡಲ್ ಅನ್ನ ಮುಂದಕ್ಕೆ ತರ್ತಾಳೆ ನೋಡಿ, ಹಾಗೆ ಮುಂದಕ್ಕೆ ತನ್ನಿ. ಹಾ ನೋಡ್ರಿ, ಹಂಗಾರೆ ಪ್ರತಿಬಿಂಬ ಎಲ್ಲಿ ಉಂಟಾಗಿದೆ ಈಗ? ಸಿ ಮತ್ತು ಎಫ್ ನಡುವೆ ಪ್ರತಿಬಿಂಬ ಎಲ್ಲಿ ಉಂಟಾಗಿದೆ? ಅಲ್ಲೇ ಇಡಿ, ಇಡಿ ಕೆಳಗಿಡಿ.
ಸಿ ಮತ್ತು ಎಫ್.
ಹಾ ಎಸ್, ಪ್ರತಿಬಿಂಬ ಎಲ್ಲಿ ಉಂಟಾಗಿದೆ ನೋಡಿ ಈಗ? ಸಿ ಮತ್ತು ಎಫ್ ನಡುವೆ ಉಂಟಾಗಿದೆ. ಹಂಗಾರೆ ಸ್ವಭಾವ ಹೇಳ್ರಿ, ಸತ್ಯನ ಮಿಥ್ಯನ?
ಸತ್ಯ.
ಸತ್ಯವಾಗಿದೆ, ಹೌದಾ? ಗಾತ್ರ ಏನಾಗಿದೆ? ಅದಕ್ಕಿಂತನೂ ದೊಡ್ಡದಾಗಿದೆ. ಏನಾಗಿದೆ? ಸ್ವಲ್ಪ ದೊಡ್ಡದಾಗಿದೆ, ತಲೆ ಕೆಳಗಾಗಿದೆ.
ಸತ್ಯ.
ಸತ್ಯನ ಮಿಥ್ಯನ?
ಸತ್ಯ.
ಓಕೆ, ಸತ್ಯವಾಗಿದೆ ಅಲ್ವಾ? ಓಕೆ, ದೊಡ್ಡದಾಗಿದೆ, ಸತ್ಯವಾಗಿದೆ. ಓಕೆ ಅಲ್ವಾ? ದೊಡ್ಡದಿರ್ತಾನೆ ಅದಕ್ಕಿಂತನೂ. ಎಸ್, ದೊಡ್ಡ ಗಾತ್ರ ಇಲ್ಲಿ ಫೋಕಸ್ ಮಾಡು ನೋಡಿ. ಎಸ್, ಮೂಡಿದೆ ತಾನೆ ಪ್ರತಿಬಿಂಬ?
ಹಾ ಸರ್.
ಎಲ್ಲಿ ಮೂಡಿದೆ? ಪರದೆ ಮೇಲೆ ಮೂಡಿದೆ, ಹೌದಾ? ಎದರ ನಡುವೆ ಮೂಡಿದೆ? ಸಿ ಮತ್ತು ಎಫ್ ನಡುವೆ ಇದೆ. ಇಲ್ಲಿ ಗುರ್ತು ಮಾಡಿದನಲ್ಲಿ, ಇದು ಸಿ, ಇದು ಸಿ, ಇದು ಎಫ್, ಇದ್ರ ನಡುವೆ ಮೂಡಿದೆ ನೋಡ್ರಿ.
ಹಾ ಸರ್.
ಕಾಣಿಸುತ್ತಲ್ಲ? ಓಕೆ, ಸಿ ಮತ್ತು ಎಫ್ ನಡುವೆ ಮೂಡಿದೆ, ದೊಡ್ಡ ಗಾತ್ರದ್ದು, ಸತ್ಯವಾಗಿದೆ, ತಲೆ ಕೆಳಗಾಗಿದೆ. ಓಕೆ, ಈಗ ವಿದ್ಯಾರ್ಥಿನಿ ಏನ್ ಮಾಡ್ತಾಳಪ್ಪ ಅಂತಂದ್ರೆ ಆ ಮೇಣದ ಬತ್ತಿಯನ್ನ ಸಿ ಮೇಲೆ ಇರಿಸ್ತಾಳೆ. ಹಾಗೆ ಮುಂದಕ್ಕೆ ತನ್ನಿ, ಹಾಗೆ ಮುಂದಕ್ಕೆ ತನ್ನಿ. ಹಾ, ಪ್ರತಿಬಿಂಬ ಎಲ್ಲಿ ಮೂಡಿದೆ ನೋಡ್ರಿ? ಸಿ ಮೇಲೇನೆ ಮೂಡಿದೆ. ಎಲ್ಲಿ ಮೂಡಿದೆ? ಸಿ ಮೇಲೇನೆ ಮೂಡಿದೆ. ಕೈ ಹಿಂಗೆ.
ಹಾ, ಪ್ರತಿಬಿಂಬ ಎಲ್ಲಿ ಮೂಡಿದೆ? ಸಿ ಮೇಲೇನೆ ಮೂಡಿದೆ. ಗಾತ್ರ ಏನಾಗಿದೆ? ಅಷ್ಟೇ ಗಾತ್ರ. ಅಷ್ಟೇ ಗಾತ್ರ ಅಂದ್ರೆ ಏನು? ಸಮಗಾತ್ರವಾಗಿದೆ. ಸತ್ಯನ ಮಿಥ್ಯನ? ಸತ್ಯವಾಗಿದೆ. ತಲೆ ಕೆಳಗಾಗಿದೆ. ಇದು ಸ್ವಭಾವ ಇದು. ಈಗ ನಮ್ಮ ವಿದ್ಯಾರ್ಥಿನಿ ಏನ್ ಮಾಡ್ತಾಳಪ್ಪ ಅಂತಂದ್ರೆ, ಆ ಮೇಣದ ಬತ್ತಿಯನ್ನ ಎದ್ರ ನಡುವೆ ಸರಿಸ್ಬೇಕು ಹೇಳಿ ನೋಡೋಣ. ಸಿ ಮತ್ತು ಎಫ್ ನಡುವೆ ಹಾಗೇ ಸರಿಸ್ಬೇಕು ಸ್ಟ್ರೈಟ್ ಲೈನಲ್ಲಿ, ಅದೇ ಸ್ಟ್ರೈಟ್ ಲೈನಲ್ಲಿ. ಓಕೆ, ಹಾಗಾದ್ರೆ ಸ್ಪಷ್ಟ ಪ್ರತಿಬಿಂಬ ಎಲ್ಲಿ ಮೂಡುತ್ತೆ ನೋಡೋಣ. ಎಲ್ಲಿ ಮೂಡಿದೆ? ಸಿ ಇಂದ ಆಚೆ ಮೂಡಿದೆ ಅಲ್ವಾ? ಸಿ ಇಂದ ಏನಾಗಿದೆ? ಆಚೆ, ಸಿ ಇಂದ ದೂರ. ಹೌದಾ? ಏನಾಗಿದೆ ಹೇಳ್ರಿ ನೋಡೋಣ. ಅತ್ಯಂತ ದೊಡ್ಡದಾದ, ಅತ್ಯಂತ ದೊಡ್ಡದಾಗಿದೆ ಅಲ್ವಾ? ಅತ್ಯಂತ ದೊಡ್ಡದಾಗಿದೆ. ಈ ಪ್ರತಿಬಿಂಬ ಎಲ್ಲಿ ಮೂಡಿದೆ? ಸಿ ಇಂದ, ಸಿ ಇಂದ ದೂರ. ನೋಡಿ, ನಾವು ಎಲ್ಲಿಟ್ಟಿದೀವಿ? ಇಲ್ಲಿ ನೋಡಿ, ಸಿ ಮತ್ತು ಎಫ್ ನಡುವೆ ಇಟ್ಟಿದ್ದೇವೆ, ಹೌದಾ? ಎಫ್ ಇದು, ಇದೇನಿದು? ಎಫ್, ಹೌದಾ? ಇದು ಸಿ. ಸಿ ಮತ್ತು ಎಫ್ ನಡುವೆ ಇಟ್ಟಿದ್ದೀವಿ ಅಲ್ವಾ? ಸಿ ಮತ್ತು ಎಫ್ ನಡುವೆ ಇಟ್ಟಿದ್ದೀವಿ. ಹಾಗಾದ್ರೆ ಪ್ರತಿಬಿಂಬ ಎಲ್ಲಿ ಮೂಡಿದೆ? ಸಿ ಇಂದ ಆಚೆಗೆ ಮೂಡಿದೆ. ಪ್ರತಿಬಿಂಬ ಎಲ್ಲಿ ಮೂಡಿದೆ ಹೇಳಿ? ಸತ್ಯನ ಮಿಥ್ಯನ? ದೊಡ್ಡದ ಸಣ್ಣದ? ಅತ್ಯಂತ ದೊಡ್ಡದು. ತಲೆ ಕೆಳಗಾಗೈತ, ತಲೆ ಮೇಲೆ ಐತ? ತಲೆ ಕೆಳಗಾಗೈತಿ. ಈಗ ನಮ್ಮ ವಿದ್ಯಾರ್ಥಿನಿ ಏನ್ ಮಾಡ್ತಾಳಪ್ಪ ಅಂತಂದ್ರೆ, ಅಲ್ಲಿ ತೋರ್ಸು. ಈಗ ಮೇಣದ ಬತ್ತಿಯನ್ನು ಎಲ್ಲಿ ಸರಿಸ್ಬೇಕು ಹೇಳಿ ನೋಡೋಣ. ಎಫ್ ನ ಮೇಲೆ. ಮೇಣದ ಬತ್ತಿಯನ್ನು ಎಲ್ಲಿ ಇಟ್ಟಿದ್ದಾರೆ ಅವರು? ಎಫ್ ನ ಮೇಲೆ ಇಟ್ಟಿದ್ದಾರೆ, ಹೌದಾ? ಹಾಗಾದ್ರೆ ನಾವು ಹಂಗಾರೆ ಸ್ಕ್ರೀನ್ ಹಿಂದಕ್ಕೆ ಸರ್ಸೋಣ. ಹಾಗಾದ್ರೆ ಪ್ರತಿಬಿಂಬ ಎಲ್ಲಿ ಉಂಟಾಗೈತೆ ನೋಡ್ರಿ.
ಅತ್ಯಂತ ದೊಡ್ಡ.
ಅನಂತ ದೂರದಲ್ಲಿ ಆಗಿದೆ. ಸತ್ಯನ ಮಿಥ್ಯನ? ತಲೆ ಕೆಳಗಾಗೈತ, ಮೇಲೈತ? ತಲೆ ಕೆಳಗಾಗಿ ಐತಿ, ಹೌದಾ? ಸತ್ಯವಾಗಿದೆ ತಾನೆ? ಅನಂತ ದೂರದಲ್ಲಿದೆ. ಗಾತ್ರ ಹೇಳಿ ನೋಡೋಣ.
ಅತ್ಯಂತ ದೊಡ್ಡ.
ಅತ್ಯಂತ ದೊಡ್ಡದಾಗಿದೆ ನೋಡಿ, ಅತ್ಯಂತ ದೊಡ್ಡದಾಗೈತಿ ಅಲ್ವಾ? ಹಾಗಾದ್ರೆ ಇಲ್ಲಿ ಫೋಕಸ್, ಇದು ಸಿ ಮತ್ತು ಎಫ್ ತೋರಿಸಿ, ಈ ಕಡೆಗೆ ಹಿಂಗೆ ತೋರಿಸಿ. ಸಿ, ಇದು ಸಿ, ಇದು ಎಫ್, ಇದು ನಿಮ್ನ ದರ್ಪಣ, ಹೌದಾ? ಇದು ಪಿ ಇದು, ಹೌದಾ? ಹಾಗಾದ್ರೆ ಇದನ್ನ ನಾವು ವಸ್ತುವನ್ನ ಎಲ್ಲಿಟ್ಟಿದ್ದೇವೆ? ಮೇಣದ ಬತ್ತಿಯನ್ನ ಎಫ್ ನ ಮೇಲೆ ಇಟ್ಟಿದ್ದೇವೆ. ಪ್ರತಿಬಿಂಬ ಎಲ್ಲಿ ಉಂಟಾಗೈತಿ ತೋರಿಸಿ.
ಅನಂತ ದೂರದಲ್ಲಿ.
ಅನಂತ ದೂರದಲ್ಲಿ ಉಂಟಾಗಿದೆ ಅಲ್ವಾ? ಎಸ್. ಈಗ ಹಂಗಾರೆ ನಮ್ಮ ವಿದ್ಯಾರ್ಥಿನಿ ಏನ್ ಮಾಡ್ತಾಳಪ್ಪ ಅಂತಂದ್ರೆ, ಪಿ ಮತ್ತು ಎಫ್ ಅಂದ್ರೆ ದರ್ಪಣದ ಧ್ರುವ ಮತ್ತು ಸಂಗಮ ಬಿಂದುವಿನ ನಡುವೆ ಇರಿಸ್ತಾಳೆ ಈಗ. ಹಾಗೆ ಮುಂದಕ್ಕೆ ಸರಿಸಿ ನೋಡೋಣ.
ಪಿ ಮತ್ತು ಎಫ್ ನಡುವೆ.
ಪಿ ಮತ್ತು ಎಫ್ ನಡುವೆ ಅಂದ್ರೆ ಏನು? ಓಕೆ, ಇರ್ಲಿ, ಅಷ್ಟಿರ್ಲಿ. ಈಗ ದರ್ಪಣದ ಧ್ರುವ ಮತ್ತು ಸಂಗಮ ಬಿಂದುವಿನ ನಡುವೆ ಇರಿಸಿದ್ದಾರೆ. ಹಂಗಾರೆ ಈಗ ಪ್ರತಿಬಿಂಬ ಎಲ್ಲಿ ಮೂಡಿತು ಹಾಗೆ ನೋಡಿ, ಎಲ್ಲಾದ್ರೂ ಮೂಡಿದೆಯಾ? ಚೆಕ್ ಮಾಡಿ, ಪರೀಕ್ಷೆ ಮಾಡಿ ನೋಡಿ, ಹಾಗೆ ಎಲ್ಲಾರು ಮೂಡಿದೆಯಾ? ಇಲ್ಲ. ಹಂಗಾರೆ ಎಲ್ಲೋಯ್ತು ಪ್ರತಿಬಿಂಬ? ಈಗ ಏನೋ ಆಗಿದೆ ಅಂದ್ರೆ ಪ್ರತಿಬಿಂಬ ದರ್ಪಣದ ಹಿಂದೆ ಮೂಡುತ್ತೆ. ನೋಡ್ರಿ ಇಲ್ಲಿ, ಇಲ್ಲಿ ಹಿಂಗೆ ನೋಡಿದ್ರೆ ಈ ಕಡೆ ತಾನೆ ನೋಡ್ರಿ, ಕಾಣಿಸುತ್ತಲ್ವಾ?
ಕಾಣುತ್ತೆ ಸರ್.
ಎಲ್ಲಿ? ದರ್ಪಣದ ಒಳಗೆ, ದರ್ಪಣದ ಹಿಂಭಾಗದಲ್ಲಿ ಮೂಡಿದೆ.
ಹಾ ಸರ್.
ಓಕೆ, ಒಂದ್ ಸೆಕೆಂಡ್. ದರ್ಪಣದ ಹಿಂಭಾಗ ಮೂಡಿದೆ. ಸತ್ಯನ ಮಿಥ್ಯನ? ನೋಡಿ, ಇದು ಸತ್ಯವಾಗಿದ್ದಲ್ಲ. ಯಾಕೆ ಹೇಳಿ? ನಾವೇನಾರ ಪರದೆಯ ಮೇಲೆ ಸೆರೆ ಹಿಡಿಬೋದಾ ಇದನ್ನ?
ಇಲ್ಲ ಸರ್.
ಸರಿ, ಹಂಗಾರೆ ಇದು ಯಾವ ಪ್ರತಿಬಿಂಬ? ಮಿಥ್ಯನ ಸತ್ಯನ?
ಮಿಥ್ಯ.
ಮಿಥ್ಯ ಪ್ರತಿಬಿಂಬವಾಗಿದೆ. ಇದು ಯಾವ ಪ್ರತಿಬಿಂಬವಾಗಿದೆ?
ಮಿಥ್ಯಾ ಪ್ರತಿಬಿಂಬವಾಗಿದೆ.
ಗಾತ್ರ ಹೇಳಿ ನೋಡೋಣ. ದೊಡ್ಡ ಗಾತ್ರದಲ್ಲಿದೆ.
ವರ್ಧಿಸಿದೆ.
ದೊಡ್ಡ ಗಾತ್ರದಲ್ಲಿದೆ, ವರ್ಧಿಸಿದೆ, ಮಿಥ್ಯ ಪ್ರತಿಬಿಂಬವಾಗಿದೆ, ದರ್ಪಣದ ಹಿಂಭಾಗದಲ್ಲಿದೆ. ನೇರ ಪ್ರತಿಬಿಂಬನೇ ತಲೆ ಕೆಳಗಾಗಿದೆಯಾ?
ನೇರ ಪ್ರತಿಬಿಂಬ.
ನೇರ ಪ್ರತಿಬಿಂಬ. ಓಕೆ, ಸರಿನಾ? ಅರ್ಥ ಆಯ್ತಾ? ಓಕೆ, ಈಗ ನಾವು ಎಲ್ಲಿರಿಸಿದೀವಿ ಅಂತಂದ್ರೆ ಎಫ್ ಮತ್ತು ಕಾಣಿಸುತ್ತಲ್ಲ, ಎಫ್ ಮತ್ತು ಪಿ ಅಂದ್ರೆ ದರ್ಪಣದ ಸಂಗಮ ಬಿಂದು ಮತ್ತು ದರ್ಪಣ ಧ್ರುವ ನಡುವೆ ಇರಿಸಿದಾಗ, ಓಕೆ, ಪ್ರತಿಬಿಂಬ ಎಲ್ಲಿ ಮೂಡುತ್ತೆ ಅಂತಂದ್ರೆ ದರ್ಪಣದ ಎಲ್ಲಿ ಮೂಡಿದೆ? ದರ್ಪಣದ ಹಿಂದೆ ಅಲ್ವಾ?
ಮಿಥ್ಯಾ ಪ್ರತಿಬಿಂಬ.
ದರ್ಪಣದ ಹಿಂಭಾಗ ಮೂಡಿದೆ ಅಲ್ವಾ? ಕಾಣಿಸುತ್ತಲ್ವಾ? ಓಕೆ, ನೋಡಿ, ದರ್ಪಣದ ಹಿಂಭಾಗದಲ್ಲಿ ಮೂಡಿರೋದು ಇಲ್ಲಿ ಕಾಣಿಸುತ್ತೆ. ಅಂದ್ರೆ ಸತ್ಯನ ಮಿಥ್ಯನ ಇದು?
ಮಿಥ್ಯಾ ಸರ್.
ಮಿಥ್ಯಾ ಪ್ರತಿಬಿಂಬವಾಗಿದೆ. ಯಾವ ಪ್ರತಿಬಿಂಬ?
ಮಿಥ್ಯಾ ಪ್ರತಿಬಿಂಬ.
ಮಿಥ್ಯಾ ಪ್ರತಿಬಿಂಬವಾಗಿದೆ, ನೇರವಾದ ಪ್ರತಿಬಿಂಬವಾಗಿದೆ ಅಲ್ವಾ? ದೊಡ್ಡದಾದ ಪ್ರತಿಬಿಂಬ ಆಗಿದೆ. ಓಕೆ, ಇಲ್ಲಿ ನೋಡಿ, ನಾನೀಗ ಪೀನ ದರ್ಪಣದ ಮೂಲಕ ಉಂಟಾಗುವ ಪ್ರತಿಬಿಂಬವನ್ನ ವಿದ್ಯಾರ್ಥಿಗಳಿಗೆ ತೋರಿಸ್ತದೇನೆ. ಈಗ ನಾವು ಅನಂತ ದೂರದಲ್ಲಿ ಇರಿಸಿದ್ದೀವಿ. ಓಕೆ, ಏನ್ ಮಾಡಿದೀವಿ ನಾವು? ವಸ್ತುವನ್ನ ಅಥವಾ ಮೇಣದ ಬತ್ತಿಯನ್ನ ಅನಂತ ದೂರದಲ್ಲಿ ಇರಿಸಿದೀವಿ ಅಲ್ವಾ? ಇದು ಪೀನ ದರ್ಪಣ. ನೋಡಿ, ಅನಂತ ದೂರದಲ್ಲಿ ಇರಿಸಿದಾಗ ಇಲ್ಲಿ ನೋಡಿ, ಪ್ರತಿಬಿಂಬ ಎಲ್ಲಿ ಉಂಟಾಗಿದೆ? ದರ್ಪಣದ ಮುಂದೆ ಎಲ್ಲಿ ಉಂಟಾಗಿಲ್ಲ ಅಲ್ವಾ? ದರ್ಪಣದ ಮುಂದೆ ಯಾವುದೇ ಭಾಗದಲ್ಲಿ ಉಂಟಾಗಿಲ್ಲ, ಆದರೆ ದರ್ಪಣದ ಹಿಂಭಾಗದಲ್ಲಿ ಉಂಟಾಗಿದೆ. ನೋಡಿ, ಕಾಣಿಸುತ್ತಲ್ಲ ದರ್ಪಣದ ಹಿಂಭಾಗದಲ್ಲಿ? ಒಬ್ರು ನೋಡಿ, ನೋಡಿ, ಒಬ್ರು ನೋಡಿ,
ಕಾಣಿಸ್ತದೆ ಸರ್.
ದರ್ಪಣದ ಹಿಂಭಾಗದಲ್ಲಿ ಕಾಣಿಸ್ತಾ ಇದೆಯಾ?
ಹಾ ಸರ್.
ಒಂದು ಸೆಕೆಂಡ್. ಓಕೆ, ದರ್ಪಣದ ಹಿಂಭಾಗ ಉಂಟಾಗಿರೋದು ಕಾಣಿಸುತ್ತೆ ನೋಡಿ, ಹೌದಾ? ದರ್ಪಣದ ಹಿಂಭಾಗದಲ್ಲಿ ಯಾವ ಭಾಗದಲ್ಲಿ? ಯಾವ ಭಾಗದಲ್ಲಿ? ದರ್ಪಣದ ಹಿಂಭಾಗ ಯಾವ ಭಾಗದಲ್ಲಿ? ದರ್ಪಣದ ಹಿಂಭಾಗ ಯಾವ ಭಾಗದಲ್ಲಿ?
ಮಿಥ್ಯ ಮತ್ತು
ಅತ್ಯಂತ ನೋಡಿ ಇಲ್ಲಿ ಸ್ವಭಾವನ್ನ ಓದಿ ಬೇಗ.
ಸಂಗಮ ಬಿಂದು ಎಫ್ ನಲ್ಲಿ ದರ್ಪಣದ ಹಿಂಭಾಗದಲ್ಲಿ.
ಎಸ್, ಸಂಗಮ ಬಿಂದು ಎಫ್ ನಲ್ಲಿ. ನಾವು ಸಂಗಮ ಬಿಂದು ಗುರ್ತು ಮಾಡ್ತದೇನೆ ಇಲ್ಲಿ ನೋಡಿ, ಇಲ್ಲಿದೆ ಸಂಗಮ ಬಿಂದು ಎಫ್ ನಲ್ಲಿ ಉಂಟಾಗಿದೆ, ಹೌದಾ? ಇಲ್ಲಿ ಈ ಸುಮಾರು ಉಂಟಾಗಿದೆ ಅದು, ಹೌದೇನಪ್ಪ? ಆ ಕಡೆಯಿಂದ ನೋಡು, ಎಫ್ ನಲ್ಲಿ ಉಂಟಾಗಿದೆ, ಹೌದಾ? ಕಾಣಿಸುತ್ತಾ? ನೀನು ನೋಡು, ಇಲ್ಲಿ ಉಂಟಾಗಿದೆ ತಾನೆ? ಇದ್ರಲ್ಲಿ ಇದ್ರ ಮೂಲಕ ಕಾಣಿಸುತ್ತಾ?
ಹಾ ಸರ್.
ಓಕೆ, ಈಗ ಏನ್ ಮಾಡೋದು? ಇದನ್ನ ಹಾಗೆ ಮುಂದಕ್ಕೆ ಸರ್ಸೋದು. ಎದರ ನಡುವೆ? ಸಿ ಮತ್ತು ಎಫ್. ಅಂದ್ರೆ ನಾವು ಸಿ ಮತ್ತು ಎಫ್ ಹೆಂಗ್ ಗುರ್ತು ಮಾಡ್ಕೋಬೇಕು ಅಂದ್ರೆ, ಇದೇ ಅಳತಿ ಈ ಕಡೆ ತೆಗೆದುಕೊಳ್ತದೆ. ನಾನೀಗ ಇದನ್ನ ತೆಗೆದು ಇದೇ ಅಳತಿ ಈ ಕಡೆ ತೆಗೆದುಕೊಳ್ತದೆ ನಾನು. ಓಕೆ, ಇದು ಎಫ್ ಆಯ್ತು. ಓಕೆ, ಇದರಷ್ಟು ಸಿ ಆಯ್ತು. ಈಗ ಏನ್ ಮಾಡೋದು? ಸಿ ಮತ್ತು ಎಫ್ ನಡುವೆ ಮುಂದಕ್ಕೆ ತಂದೆ, ಹೌದಾ? ಏನಾಯ್ತು ನೋಡಿ, ಸಿ ಮತ್ತು ಎಫ್ ತಂದಾಗ ಸ್ವಭಾವ ಓದಿ, ಸಿ ಮತ್ತು ಎಫ್ ನಡುವೆ ಕೊಡಿ.
ಮಿಥ್ಯ ಮತ್ತು ನೇರ.
ಸಿ ಮತ್ತು ಎಫ್ ನಡುವೆ. ಓಕೆ, ದರ್ಪಣವನ್ನ ದರ್ಪಣದ ಧ್ರುವ ಪಿ ನಡುವೆ ಇರಿಸಿದಾಗ ನೋಡಿ, ಹಿಂಗ್ ಮುಂದಕ್ಕೆ ತಂದಾಗ ಏನು, ಅನಂತ ಮತ್ತು ದರ್ಪಣದ ಧ್ರುವ ನಡುವೆ ತಂದಾಗ ಏನಾಯ್ತು? ಪ್ರತಿಬಿಂಬನ ಕೂಡ ಮುಂದಕ್ಕೆ ಬಂದಿದೆ ಆ ಕಡೆಗೆ ನೋಡಿ, ಅಲ್ಲಿ ಕಾಣಿಸುತ್ತಲ್ಲ? ಎಲ್ಲಿ ಬಂತು ಅಂತಂದ್ರೆ ಪಿ ಮತ್ತು ಎಫ್ ನಡುವೆ ಬರುತ್ತೆ ಅಂತ ನೋಡಿ. ಎಲ್ಲಿ ಬರುತ್ತೆ? ಪಿ ಮತ್ತು ಎಫ್ ನಡುವೆ. ಇದು ಪಿ, ಇದು ಎಫ್. ನಾವು ಇದನ್ನ ಮುಂದಕ್ಕೆ ತಂದ್ವಿ ಅಂತ ಇಟ್ಕೊಳ್ರಿ, ಏನಾಯ್ತು ಅವಾಗ ನೋಡಿ, ಸೈಡಾಗಿ ಕಾಣಿಸುತ್ತಲ್ಲ ಅಲ್ಲಿ, ಸ್ವಲ್ಪ ಸೈಡ್ ಪ್ಲೀಸ್. ಓಕೆ, ನಾವು ಇದನ್ನ ಮುಂದಕ್ಕೆ ಒಯ್ದದಂಗೆ ಏನಾಗುತ್ತೆ? ಅಲ್ಲಿ ಕೂಡ ಪ್ರತಿಬಿಂಬ ಕಾಣಿಸುತ್ತ? ಅಲ್ಲಿ ಪ್ರತಿಬಿಂಬ ಕಾಣಿಸ್ತಾ ಇದೆ. ಪ್ರತಿಬಿಂಬ ಪಿ ಮತ್ತು ಎಫ್ ನಡುವೆ ಕಾಣಿಸ್ತಾ ಇದೆ. ಇಲ್ಲ ನೋಡಿ, ಇದು ಪಿ, ಇದು ಎಫ್, ಹೌದಾ? ಇದು ಪಿ, ಇದು ಎಫ್, ಇದ್ರ ನಡುವೆ ಕಾಣಿಸುತ್ತಂತೆ. ಅಂದ್ರೆ ಪಿನ ದರ್ಪಣದಲ್ಲಿ ಪ್ರತಿಬಿಂಬಗಳು ಯಾವಾಗಲೂ ದರ್ಪಣದ ಹಿಂಭಾಗದಲ್ಲಿ ಉಂಟಾಗುತ್ತೆ. ಮತ್ತೆ ಹೇಗಿರುತ್ತೆ? ನೇರವಾಗಿರುತ್ತೆ, ಮಿಥ್ಯವಾಗಿರುತ್ತೆ. ನಮ್ಮ ಬೈಕ್ಗಳಲ್ಲಿ ಉಪಯೋಗಿಸ್ತಕ್ಕಂಥದ್ದು, ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಉಪಯೋಗಿಸ್ತಕ್ಕಂಥದ್ದು ಯಾವ ದರ್ಪಣ ಹಂಗಾದ್ರೆ? ಪೀನ ದರ್ಪಣಗಳಾಗಿದ್ದಾವೆ. ಅರ್ಥ ಆಯ್ತಾ? ಓಕೆ.